Hi all, welcome to Suchi Lakshman vlog. Guys, ಇದು ಬಂದುಬಿಟ್ಟು ಸ್ಯಾಟರ್ಡೆ ಪ್ಲಸ್ ಸಂಡೇ ಲಾಗ್ ಆಗಿತ್ತು. ನಾನು ಸ್ಯಾಟರ್ಡೆ ವರ್ಕ್ ಮುಗಿಸ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ ನೋಡಿ ಎಷ್ಟು ಜನ ತುಂಬಿದ್ದಾರೆ ನಮ್ಮ ಮನೇಲಿ ರಿಲೇಟಿವ್ಸ್ ಅಂದರೆ. ಯಪ್ಪ, ಒಂಥರ ಫುಲ್ಲು ಖುಷಿನೇ ಆಗಿಬಿಡ್ತು ನನಗೆ. ನಾನು ಆಚೆ ಕಡೆ ಬಂದಿದ್ದ ತಕ್ಷಣ ಇವರೆಲ್ಲ ಬಂದಿದ್ದಾರೆ ಅಂತೇಳಿ ಆಚೆ ಕಡೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡು ಬಂದುಬಿಟ್ಟೆ ನಾನು. ಇನ್ನು ನಾನು ಬರೋದು ಲೇಟ್ ಆಯ್ತಲ್ವಾ, ಸೊ ಅರ್ಚನಾ ಬಂದುಬಿಟ್ಟು ಅಪ್ಪ ಅವರೆಲ್ಲ ಬಂದಿದ್ದಾರೆ ಅಂತ ಆ ಹುಡುಗಿ ಸ್ವಲ್ಪ ಬೇಗ ಬಂದಿದ್ಲು, ಅವ್ರಿಗೆಲ್ಲ ಟೀ ಮಾಡಿಕೊಟ್ಟಿದ್ದಾಳೆ, ಕುಡಿತಾಯಿದ್ರು. ಸರಿ, ಇನ್ನು ನಾನು ಬಂದೆ. ಇದು ಏನಪ್ಪ ಅಂದರೆ ಬೇಸಿಗೆ ಕಾಲದಲ್ಲಿ ಮಾಮೂಲಿ ಆಚೆ ಕಡೆ ತಿನ್ನೋದೆಲ್ಲ ಇಷ್ಟ ಆಗಲ್ಲ ಅಂತೇಳ್ಬಿಟ್ಟು ಸ್ನ್ಯಾಕ್ಸ್ ಬೇಕು ಅಂತ ಅಪ್ಪ ಅವ್ರಿಗೆ ಹೇಳಿದ್ದೆ ನಾನು, ಈ ಥರದ್ದು ಬೇಕು ನನಗೆ ಅಂತ. ಇವಾಗೇ ಅಲ್ಲ, ಇಷ್ಟು ವರ್ಷದ ತನಕನೂ ನನಗೊಂದು ಮಾತು ಅಂದಿರ, ಒಂದು ಏಟು ಆಗ್ದಿರ ಬೆಳೆಸಿದ್ದಾರೆ ಯಾರಾದರೂ ಅಂದರೆ ಅದು ನಮ್ಮ ತಂದೆ ಮಾತ್ರನೇ. ಹೆಣ್ಮಕ್ಳಿಗೆ ಎಷ್ಟು ಒಂದು ವಿಚಿತ್ರ ಅಲ್ವಾ, ತವ್ರ ಮನೆಯಲ್ಲಿ ಒಬ್ಬರು ಬಾಯಲ್ಲಿ ಒಂದು ಮಾತು ಅನ್ಸ್ಕೊಳ್ದಿರ ಬೆಳೀತಾರೆ, ಆಮೇಲೆ ಯಾರ್ಯಾರ ಕೈಯಲ್ಲೋ ಏನೇನೋ ಬೈಸ್ಕೋಬೇಕಾಗತ್ತೆ. ಸೊ ತುಂಬ ಜನರ ಮನೆಯಲ್ಲಿನೂ ಹೀಗೆ ನಡೆಯುತ್ತೆ. ಎಷ್ಟು ಬಾಧೆ ಆಗತ್ತೆ ಅಂದರೆ ನಮ್ಮ ಅಪ್ಪ ಅವ್ರನ್ನ ತಿಳ್ಕೊಂಡ್ರೆ ಇವತ್ತಿಗೆ ಒಂದು ಚಿಕ್ಕ ಮಾತಂದಿಲ್ಲ ನನಗೆ, ಇವತ್ತಿಗೆ ನನ್ನ ಕಣ್ಣಲ್ಲಿ ನೀರು ಬರೋ ಥರ ನಮ್ಮಪ್ಪ ಮಾಡಿಲ್ಲ. ನಾನು ಏನಂದರೆ ಅವ್ರಿಗೆ ನನ್ನ ಕಣ್ಣಲ್ಲಿ ನೀರು ಬರ್ಬೋದು. ಇವಾಗೂ ಅಷ್ಟೇ, ಏನಾದರೂ ತರಲೆ ಮಾಡೋದು ಅದು ಇದು ಏನಾದರೂ ಮಾಡಿದ್ರೆ ಈಗಲೂ ಅವ್ರ ಬಾಯಲ್ಲಿ ಬರೋ ಒಂದು ಮಾತೇನೆಂದರೆ ಬಿಡಮ್ಮ ಚಿಕ್ಕ ಮಗು ಅಂತ ಹೇಳ್ತಾರೆ. ನಮ್ಮಕ್ಕ ಬೈತಾನೆ ಇರ್ತಾರೆ, ಯಾವಳು ಇನ್ನೂ ಚಿಕ್ಕ ಮಗುನ ಅಂತ. ಅಷ್ಟು ಪ್ರೀತಿ ನಮ್ಮಪ್ಪಗೆ ನಾನಂದರೆ ಅದು ಮಾತುಗಳಲ್ಲಿ ಹೇಳೋಕ್ಕೂ ಸಾಧ್ಯ ಇಲ್ಲ. ಅವ್ರ ಪ್ರೀತಿ ಮುಂದೆ ಎಲ್ಲರ ಪ್ರೀತಿನೂ ಕಮ್ಮಿನೇ ನನಗೆ. ಸೊ ಎಲ್ಲರೂ ರಿಲೇಟಿವ್ಸ್ ಎಲ್ಲ ಚಿಕ್ಕ ಮಕ್ಕಳೆಲ್ಲ ಇದ್ವಲ್ಲ, ಇವರೆಲ್ಲ ತಿಂತಾರೆ ಅಂತೇಳ್ಬಿಟ್ಟು ತಟ್ಟೆಯಲ್ಲಿ ಹಾಕ್ಕೊಬಂದು ಎಲ್ಲರೂ ಬನ್ನಿ ತಿನ್ನೋಣ ಅಂತ ಒಂದು ಹತ್ರ ಕುತ್ಕೊಂಡು ತಿಂದರೆ ಒಂಥರ ಖುಷಿ ಚೆನ್ನಾಗಿರತ್ತೆ ಅಲ್ವಾ. ಆದ್ದರಿಂದ ಎಲ್ಲರೂ ಆಚೆ ಕಡೆ ಕುತ್ಕೊಂಡು ತಿಂತಾಯಿದ್ದೀವಿ. ಇನ್ನು ಅಲ್ಲಿ ಕುತ್ಕೊಂಡಿದ್ದಾರಲ್ಲ ಅವ್ರು ಬಂದುಬಿಟ್ಟು ತಾತ ಇದ್ದಾರಲ್ಲ, ಅವರು ನಮ್ಮ ಅತ್ತಿಗೆ ಅವರ ತಾತ, ನಮ್ಮ ಅತ್ತಿಗೆ ಅವರ ಅಪ್ಪ ಅವರಪ್ಪ ಫಂಕ್ಷನ್ ಇದೆ ಅಂತ ಬಂದಿದ್ದರು. ಸೊ ಆ ತಾತ ಅವರು ಕುತ್ಕೊಂಡಿದ್ದಾರೆ, ಎಲ್ಲರೂ ತಿಂತಾಯಿದ್ವಿ. ಇನ್ನು ಮಕ್ಕಳು ಪಾನಿಪುರಿ ಬೇಕು ಅಂತ ಹೇಳಿದ್ರು. ಸೊ ಅವರು ನಮ್ಮ ಯಜಮಾನ್ರು ತಗೊಬರೋದಕ್ಕೆ ಹೋಗಿದ್ದಾರೆ. ಅವರೆಲ್ಲ ಆಟ ಆಡ್ತಾಯಿದ್ರು. ಈ ಹುಡುಗಿ ಏನೋ ಕೋಪ ಮಾಡಿಕೊಂಡು ಬಂದುಬಿಟ್ಟಿದ್ದಾಳೆ ಈ ಕಡೆ ಡ್ಯಾನ್ಸ್ ಆಡೋದು ಬಿಟ್ಬಿಟ್ಟು. ಇನ್ನು ಈ ಹುಡುಗ ನೋಡಿ, ನಮ್ಮ ಅಣ್ಣ ಮಗ, ಅಯ್ಯಪ್ಪ ಏನು ತೀಟ್ಲೆ ಇವನು ಅಂದರೆ ಅಷ್ಟು ತೀಟ್ಲೆ, ತುಂಬಾ ನಗು ಬರುತ್ತೆ ಇವನಿರೋ ಹತ್ರ ಯಾರಾದರೂ ಇದ್ದರೆ, ಅಷ್ಟು ತೀಟ್ಲೆ ಮಾಡ್ತಾನೆ. ನೋಡಿ ಎಷ್ಟು ಚೆನ್ನಾಗೆಲ್ಲ ಡ್ಯಾನ್ಸ್ ಮಾಡಿಕೊಂಡು, ಎಷ್ಟು ಇವನಿರೋ ಹತ್ರ ಒಂಥರ ಹ್ಯಾಪಿನೆಸ್ ಅದಷ್ಟಕ್ಕದೇ ಬಂದುಬಿಡತ್ತೆ. ಅಷ್ಟು ಕ್ಯೂಟಾಗಿ ಡ್ಯಾನ್ಸ್ ಮಾಡೋದು, ಇವನ ಆ್ಯಕ್ಟಿಂಗ್ ಎಲ್ಲ ಇರುತ್ತೆ. ಸೊ ಇಲ್ಲೆಲ್ಲ ಮುಗಿಸ್ಕೊಂಡ್ಬಿಟ್ಟು ಇನ್ನು ನೆಕ್ಸ್ಟ್ ಸಂಡೇ ಮಧ್ಯಾಹ್ನದ ತನಕ ಇಲ್ಲಿದ್ದು ಮಧ್ಯಾಹ್ನದ ಮೇಲೆ ಊರಿಗೆ ಹೋದ್ವಿ ನಾವು. ಅಲ್ಲಿ ಬಂದುಬಿಟ್ಟು ಅಕ್ಕ ಅವರು ಅಪ್ಪ ಅವ್ರು ಕುತ್ಕೊಂಡು ಬೇಲ್ಪುರಿ ಮಾಡಿಕೊಡಿ ಅಂದರೆ ರೆಡಿ ಮಾಡ್ತಾ ಇದ್ದಾರೆ ತಗೊಬಂದುಬಿಟ್ಟು. ನಾವು ಹೋಗ್ಬಿಟ್ಟು ಅದು ಯಾವ ಇದರಲ್ಲಾದರೂ ನನಗಿಂಥದ್ದು ಬೇಕು ಅಂದರೆ ಅವರು ನಾಳೆ ನಾಳೆದ್ದು ಅನ್ನೋ ಮಾತೇ ಬರಲ್ಲ ನಮ್ಮಪ್ಪ ಬಾಯಲ್ಲಂತೂ. ಈಗ ಬೇಕು ಅಂದರೆ ಆಗಲೇ ರೆಡಿ ಮಾಡಿಕೊಟ್ಬಿಡ್ತಾರೆ ನಮ್ಮಪ್ಪ ಅವರಂತೂ. ನಮ್ಮಪ್ಪನೇ ಒಂಥರ. ಆಮೇಲೆ ಇನ್ನೇನಾದರೂ ಬೇರೆ ವಿಷಯದಲ್ಲಾದ್ರೂ ಅಷ್ಟೇ, ಬೇರೆ ಊರಿಗೆ ತಗೊಬರಬೇಕು ಅಂದ್ರೂ ನಮ್ಮ ಅಣ್ಣ ಅವ್ರಿಗೂ ಅಷ್ಟೇ, ನಂಗೆ ಇವಾಗ ಬೇಕು ತಿನ್ನಿಸ್ಬೇಕು ತಿನ್ನಬೇಕು ಅನ್ನಿಸ್ತಿದೆ ಅಂದರೆ ಅವ್ರು ಯೋಚನೆ ಕೂಡ ಮಾಡೋದಿಲ್ಲ. ಹೇಳಿದ್ರೆ ಸ್ವಲ್ಪ ನಿಮ್ಗೆ ಇದನ್ನು ಒಂಥರ ಅನಿಸ್ಬೋದು, ಆದರೆ ಇದು ಹಂಡ್ರೆಡ್ ಪರ್ಸೆಂಟ್ ನಿಜನೇ. ಒಂಥರ ತುಂಬಾ ಸ್ಪೆಷಲ್ ನಾನಂದರೆ ನಮ್ಮ ಮನೆಯಲ್ಲಿ. ಸೊ ಇನ್ನು ಬೇಲ್ಪುರಿ ಮಾಡಿಕೊಟ್ಟಿದ್ದಾರೆ ಅಕ್ಕ, ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಎಲ್ಲ ಮುಗಿಸ್ಕೊಂಡು ಇನ್ನು ಮಾರನೇ ದಿನ ಮಂಡೇ ಅಲ್ಲಿ ಎಲ್ಲ ಊರಲ್ಲೆಲ್ಲ ರೆಡಿ ಆಗಿಬಿಟ್ಟು ಮನೆಗೆ ಬಂದೆ. ಸ್ವಲ್ಪ ಟೈಮ್ ಇತ್ತು, ಸೊ ಯಾಕೆ ವೇಸ್ಟ್ ಮಾಡೋದಂತ ರೀಲ್ ಮಾಡ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you.